ಹಾಯ್ ಎಲ್ರಿಗೂ, ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಮ್ಮ ಮೈಸೂರಲ್ಲಿ ಸಹಾರಾ ಬಂದಿದೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಕ್ಸಿಬಿಷನು. ನಾನಿವಾಗ ಅದ್ರ ಹತ್ರ ಬಂದಿದ್ದೀನಿ. ಇದು ಬಂದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅಂತ ಗ್ರೌಂಡಲ್ಲಿ ಇರೋದು, ಯೂನಿವರ್ಸಿಟಿ ಹತ್ರ. ನಾನಿವಾಗ ಅದ್ರೊಳಗಡೆ ಹೋಗ್ತಾ ಇದ್ದೆ. ನನಗೆ ಸ್ವಲ್ಪ ಮ್ಯಾಟ್ಸ್ಗಳು ಬೇಕಿತ್ತು, ಹಾಗಾಗಿ ನಾನು ಮ್ಯಾಟ್ ತಗೊಳ್ಳೋಣ ಅಂತ ಇದ್ರೊಳಗಡೆ ಬಂದೆ. ಮ್ಯಾಟ್ಸು ಕೂಡ ತುಂಬ ಪರವಾಗಿಲ್ಲ ರೇಟ್ ಅಂತ ಅನ್ನಿಸ್ತು ನನಗೆ. ನಾನೊಂದು ಸ್ವಲ್ಪ ಮ್ಯಾಟ್ ಕಲೆಕ್ಷನ್ನು ಮಾಡಿಕೊಂಡೆ. ಅದಾದ್ಮೇಲೆ ಒಳಗಡೆ ನೋಡೋಣ ಏನಿದೆ ಅಂತ ಬರ್ತಾ ಇದ್ದೆ. ಅಲ್ಲಿ ಹಾಗೆ ಬರ್ತಾ ಇಲ್ಲಿ ಹ್ಯಾಂಡ್ ಪರ್ಸ್ ಎಲ್ಲ ಮಾರ್ತಾ ಇದ್ರು. ಸೈಡ್ ಸೈಡಲ್ಲ ಎಲ್ಲ ಹ್ಯಾಂಡ್ ಪರ್ಸು, ಬ್ಯಾಗು, ಮತ್ತೆ ಬೆಡ್ಶೀಟು, ಖಾದಿ ಬಟ್ಟೆಗಳು ಆಗಿರ್ಬೋದು, ಜೂತಿ ಸ್ಲಿಪ್ಪರ್ ಆಗಿರ್ಬೋದು, ವೆರೈಟೀಸ್ ಆಫ್ ಸೀರೆಗಳು ಕೂಡ ಇತ್ತು ಇಲ್ಲಿ. ನಾನು ಇಲ್ಲಿ ಒಂದು ಸ್ಯಾರಿ ನೋಡಿದೆ, ನಂಗೆ ತುಂಬಾ ಇಷ್ಟ ಆಯ್ತು, ಅದು ತಗೊಳ್ಳೋಣ ಅಂತ ಬಂದೆ. ಇದು ಕಾಟನ್ ಸ್ಯಾರೀಸೇ ಬರೀ ಶಾಪಲ್ಲಿ ಇರೋದು. ತುಂಬಾ ಚೆನ್ನಾಗಿದೆ ಕಾಟನ್ ಸ್ಯಾರೀಸ್ಗಳು, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಈ ಸ್ಯಾರಿ ತಗೊಂಡು ನೆಕ್ಸ್ಟ್ ಏನು ತಗೊಳ್ಳೋಣ ಅಂತ ಹೋದೆ. ತುಂಬ ಶಾಪ್ಗಳಿದೆ. ಗಂಧದ ಕಡ್ಡಿ ಶಾಪ್ ಆಗಿರ್ಬೋದು, ಆಯುರ್ವೇದ ಮೆಡಿಷನ್ನು, ಬ್ಲೌಸು, ಮತ್ತು ಚಿಕನ್ ಕರಿ ಕುರ್ತೀಸ್ ಒಂದು ಶಾಪ್ ಇದೆ. ಅದರಲ್ಲಂತೂ ತುಂಬ ಕಲೆಕ್ಷನ್ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಬರೀ ಅದೇ ಇಟ್ಟಿದ್ದಾರೆ ಚಿಕನ್ ಕರಿ ಕುರ್ತೀಸು. ನನಗಂತೂ ಅದರಲ್ಲಿ ಒಂದು ಗ್ರೀನ್ ಕಲರ್ ಇಷ್ಟ ಆಯಿತು, ಆದರೆ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಬೇಡ ಅಂತ ಬಂದೆ. ನಾನು ಈ ಥರ ಮಣ್ಣಿನ ಬ್ಯಾಂಗಲ್ಸ್ನ ಯಾವಾಗಲೂ ಮೈಸೂರು ಎಕ್ಸಿಬಿಷನಲ್ಲಿ ತಗೋತಾ ಇದ್ದೆ. ಆಲೇ ಟೂ ಇಯರ್ಸಿಂದ ತಗೊಳಕ್ ಆಗಿರ್ಲಿಲ್ಲ. ಇಲ್ಲಿಗೆ ಬಂದಾಗ ಆ ಥರದ್ದೇ ಬ್ಯಾಂಗಲ್ಸ್ ಇತ್ತು, ಅದು ಸ್ವಲ್ಪ ತಗೊಂಡೆ. ಇದಾದಾದ್ಮೇಲೆ ನನಗೆ ಸ್ಯಾರಿ ಕಲೆಕ್ಷನ್ ಸ್ವಲ್ಪ ಇತ್ತು, ಬಳೆಗಳು ತಗೋಬೇಕು ಅಂತ ಅದನ್ನು ಕೂಡ ತಗೊಂಡು ಬಂದೆ. ಕುರ್ತಾಸ್ಗಳಂತೂ ತುಂಬಾ ಚೆನ್ನಾಗಿದೆ. ಈ ಕಡೆ ಒಂದು ರೈಟ್ ಸೈಡ್ ಒಂದು ಕುರ್ತಾ ಅಂಗಡಿ ಇದೆ, ಅಲ್ಲೇ ತುಂಬಾ ಚೆನ್ನಾಗಿರೋ ಕುರ್ತಾಸ್ ಎಲ್ಲ ಇತ್ತು. ಅದ್ರಲ್ಲಿ ಒಂದು ಎರಡ್ ಮೂರ್ ಕುರ್ತಾ ಸೆಟ್ ನಂಗೆ ಇಷ್ಟ ಆಯ್ತು. ಹಾಗೆ ಮಳೆ ಬರಂಗಿತ್ತು ಸ್ವಲ್ಪ. ಅಲ್ಲಿ ಮಳೆ ಬಂದ್ರೆ ಇದು ಏನಿದೆ ಎಕ್ಸಿಬಿಷನ್ ಗ್ರೌಂಡು, ಅದ್ರೊಳಗಡೆ ಸ್ವಲ್ಪ ನೀರೆಲ್ಲ ಲೀಕ್ ಆಗ್ತಾ ಇತ್ತು. ನಾವೆಲ್ಲೋದ್ರೂ ನಮ್ ರಾಯರ್ ಮಾತ್ರ ಜೊತೆಲೇ ಇರ್ತಾರೆ. ಅಲ್ಲಿ ಫೋಟೋಸ್ದು ಒಂದು ಶಾಪ್ ಇತ್ತು, ಅದ್ರಲ್ಲಿ ರಾಘವೇಂದ್ರ ಸ್ವಾಮಿನ ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಇಟ್ಟಿದ್ರು. ನನ್ ಮಗ ನೋಡ್ತಾ ಇದ್ದ ರಾಘವೇಂದ್ರ ಸ್ವಾಮಿನ. ಅದ್ ನೋಡಾದ್ಮೇಲೆ ಮುಂದೆ ಚಾಟ್ಸ್ ಎಲ್ಲ ಇತ್ತು, ಅದ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ಬೋದು ಜ್ಯೋತಿ ಸ್ಲಿಪ್ಪರ್ ಎಲ್ಲ ತುಂಬಾ ಚೆನ್ನಾಗಿದೆ, ಕಾಟನ್ ಕುರ್ತಾಗಳು ಮತ್ತೆ ಬೇರೆ ಬೇರೆ ಯಾವ್ಯಾವ ತರದ್ದು ನಮ್ಗೆ ತುಂಬಾನೇ ಆ ನೋಡಿಲ್ದೆ ಹೋಗಿರೋ ಅಂತ ಶಾಪ್ಗಳೆಲ್ಲ ಇತ್ತು. ನೋಡಿ ಈ ತರ ಮಗ್ಗು ಟೀ ಮಗ್ ಎಷ್ಟ್ ಚೆನ್ನಾಗಿದೆ ಅಂತ. ಈ ಶಾಪ್ ಪಕ್ಕನೇ ಒಂದು ಇಳಕಲ್ ಸ್ಯಾರೀಸ್ ಒಂದು ಶಾಪ್ ಇತ್ತು, ಅಲ್ಲಿ ತುಂಬಾ ಚೆನ್ನಾಗಿರೋ ಸ್ಯಾರೀಸ್ ಇತ್ತು. ಇದು green colour combination, green green and white colour sari ಮಾತ್ರ ತುಂಬಾ ಚೆನ್ನಾಗಿತ್ತು. ಫೈವ್ ತೌಸಂಡ್ ಹೇಳಿದ್ರು. ಇಳಕಲ್ ಸ್ಯಾರೀಸ್ ಅಂತೂ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ ಆ ಶಾಪಲ್ಲಿ. ಅದಾದ್ಮೇಲೆ ಸ್ವಲ್ಪ ಶೋ ಪೀಸ್ ಎಲ್ಲ ಇಟ್ಟಿದ್ರು, ಅದನ್ನು ನೋಡ್ಕೊಂಡು ಮಕ್ಳಿಗೆ ಏನಾರ ಚಾಟ್ಸ್ ತಿನ್ಸ್ಕೊಂಡು ಹೋಗೋಣ ಅಂತ ಸ್ವಲ್ಪ ಮಳೆ ಬರಂಗಾಗಿತ್ತು ಅಂತ ಬೇಗ ಹೊರಟ್ಬಿಟ್ವಿ. ಯಾರಾದರೂ ಮೈಸೂರು ಹತ್ರ ಇರೋರೇ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವರಾಗಿದ್ರು, ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ, ನಿಮಗೂ ಇದು ಸಹಾರಾ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಏನಿದೆ ಅದು ಇಷ್ಟ ಆಗುತ್ತೆ ಶಾಪಿಂಗು ನಿಮಗೆ. ಒಳಗಡೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಆಚೆ ಬಂದ್ವಿ. ಅಲ್ಲಿ ಮೊಮೋಸ್ ಮಾಡ್ತಾ ಇದ್ರು. ಮೊಮೋಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದನ್ನು ತಿನ್ಕೊಂಡು ಮಕ್ಳಿಗೆಲ್ಲ ತಿನ್ನಿಸ್ಕೊಂಡು ಬಂದ್ವಿ. ಅದಾದಾದ್ಮೇಲೆ ಆಚೆ ಗ್ರೌಂಡಲ್ಲಿ ಈ ತರ ಕ್ಲೇದೆಲ್ಲ ಮಾಡ್ತಾ ಇದ್ರು. ಮಣ್ಣೊಂದು ಮಡಕೆ ಆಗಿರ್ಬೋದು, ಬೌಲ್ ಆಗಿರ್ಬೋದು, ದೀಪ ಆಗಿರ್ಬೋದು, ತುಂಬಾ ವೆರೈಟೀಸ್ ಇತ್ತು ಅವ್ರ ಹತ್ರ. ನನಗೆ ತುಂಬಾ ದಿನದಿಂದ ಇದನ್ನ ತಗೋಬೇಕು ಅನ್ಕೋತಾ ಇದ್ದೆ. ನಂಗೆ ಆನ್ಲೈನಲ್ಲಿ ತರ್ಸಕ್ಕೆ ಸ್ವಲ್ಪ ಭಯ ಇತ್ತು, ಒಡೆದೋಗ್ಬಿಡುತ್ತೆ, ಇಲ್ಲ ಅಂದ್ರೆ ಚಿಕ್ಕ ಬಂದಿರ್ಬೋದು, ದೊಡ್ಡದು ಬಂದಿರ್ಬೋದು ಅಂತ ಟೆನ್ಷನ್ ಆಗ್ತಿತ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಆ ಥರದ್ದೆಲ್ಲ ತಗೊಂಡೆ ಬೌಲ್ಗಳೆಲ್ಲ. ಅದಾದಾದ್ಮೇಲೆ ನಾವು ಒಂದು ಮೈಸೂರಲ್ಲಿ ಬಾದ್ಶಾ ಅಂತ ಒಂದು ಬ್ಲೌಸ್ ಅಂಗಡಿ ಇದೆ. ನಾನು ತುಂಬಾ ದಿನದಿಂದ ಅದಕ್ಕೆ ಹೋಗ್ಬೇಕು ಅನ್ಕೋತಾ ಇದ್ದೆ, ನಂಗೆ ಟೈಮ್ ಸಿಕ್ಕಿರ್ಲಿಲ್ಲ, ಮತ್ತೆ ನನಗೆ ಶಾಪ್ ಎಲ್ಲಿದೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಶಾಪ್ನ ಹುಡಿಕೊಂಡು ಬಂದೆ. ತುಂಬಾ ವೆರೈಟೀಸ್ ಬ್ಲೌಸ್ ಪೀಸ್ ಇದೆ, ಆದರೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿದೆ ಮಾತ್ರ, ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಒಂದು ಮೈಸೂರು ಸಿಲ್ಕ್ ತಗೊಂಡಿದ್ದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಅದಕ್ಕೆ ಬ್ಲೌಸ್ನ ತಗೊಳ್ಳೋಣ ಅಂತ ಬಂದೆ. ನೋಡ್ತಾ ಇರ್ಬೋದು, ಆ ಥರ ಯೆಲ್ಲೋ ಕಲರಲ್ಲಿ ನಾನು ಬ್ಲೌಸ್ ಪೀಸ್ ನೋಡೋಕ್ಕೆ ಅಂತ ಬಂದೆ. ಅವ್ರು ಸ್ವಲ್ಪ ವೆರೈಟೀಸ್ ಎಲ್ಲ ತೋರಿಸಿದ್ರು. ನೋಡಿ, ಯೆಲ್ಲೋ ಶೇಡಲ್ಲೇ ಮಸ್ಟರ್ಡ್ ಕಲರಲ್ಲೇ ತೋರಿಸಿ ಅಂತ ಹೇಳಿದೆ. ನೋಡ್ತಾ ಇರೋದು ವೆಲ್ವೆಟ್ ಅಲ್ಲಿ ಗ್ರೀನ್ ಕಲರ್, ಬಾಟಲ್ ಗ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಇದು ಪರ್ ಮೀಟರ್ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು. ನನಗೆ ಮಸ್ಟರ್ಡ್ ಕಲರಲ್ಲೇ ಬೇಕಾಗಿತ್ತು, ನನ್ನ ಸ್ಯಾರಿ ಮ್ಯಾಚಿಂಗ್ಗೆ ಮಸ್ಟರ್ಡ್ ಇತ್ತು, ಅದಕ್ಕೆ ನಾನು ಮಸ್ಟರ್ಡೇ ಜಾಸ್ತಿ ನೋಡ್ತಾ ಇದ್ದೆ. ಇಲ್ಲಿ pure Mysore silk blouse piece ಎಲ್ಲ ಸಿಗುತ್ತೆ. ನಮ್ಗೇನಾದ್ರು ನಮ್ಮ ಸ್ಯಾರಿಗೆ ಮ್ಯಾಚ್ ಆಗದೇ ಇರೋವಂಥ ಬ್ಲೌಸ್ ಪೀಸ್ ಏನಾರ ಇದ್ರೆ ಇಲ್ಲಿ ನಾವು ಬೇಕು ಅಂದ್ರೆ ನಮ್ಮ ಮ್ಯಾಚಿಂಗ್ ಬ್ಲೌಸ್ ಪೀಸ್ನೇ ಮಾಡ್ಕೊಡ್ತಾರಂತೆ, ಕಲರ್ ಹಾಕೊಡ್ತಾರಂತೆ ಮೈಸೂರು ಸಿಲ್ಕ್ದು. ನೋಡ್ತಾ ಇರ್ಬೋದು ನಿಮ್ಗೆ ಎಷ್ಟು ವೆರೈಟೀಸ್ ಬ್ಲೌಸ್ ಇದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯ್ತು ಬ್ಲೌಸ್ ಪೀಸ್ಗಳೆಲ್ಲ. ಈ ವೈಟ್ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದು pure Mysore silk blouse piece. ನಮ್ಗೆ ಯಾವ ಕಲರ್ ಬ್ಲೌಸ್ ಪೀಸ್ ಬೇಕು ಅಂತ ಕೇಳ್ತೀವಿ, ಆ ಕಲರ್ ಅವರೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈ ಶಾಪಲ್ಲಿ ಬ್ಲೌಸ್ ಪೀಸು, ಸ್ಯಾರೀಸು ಮತ್ತೆ ಬ್ಲೌಸೇ ಆಗಿರ್ಬೋದು, ಡ್ರೆಸ್ಗಳು ಎಲ್ಲ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ನ ಇಟ್ಟಿದ್ದಾರೆ. ಇವಾಗ ತೋರಿಸ್ತಾ ಇರೋದು ಪ್ಯೂರ್ ಬನಾರಸ್ ಬ್ಲೌಸ್ ಪೀಸು. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ ಇಟ್ಟಿದ್ದಾರೆ. ಮತ್ತೆ ಕಲರ್ಸ್ ಕೂಡ ತುಂಬಾ ವೆರೈಟೀಸ್ ಕಲರ್ಸ್ ಕೂಡ ಇದೆ. ನೋಡಿದ್ರಿ ಅಲ್ವಾ ನನ್ನ ಇವತ್ತಿನ ವಿಡಿಯೋನ? ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ಶಾಪ್ ಬಂದು ಅರಸು ರೋಡಲ್ಲಿ ಇರೋದು. ಯಶಸ್ವಿನಿಯಿಂದ ಒಂದು ನಾಲ್ಕು ಅಂಗಡಿ ಮುಂದೆ ಹೋದ್ರೆ ಸಿಗುತ್ತೆ. ನಂದು ಬ್ಲೌಸ್ ಪೀಸ್ ಎಲ್ಲ ತಗೊಂಡು ಆಚೆ ಬಂದ್ವಿ. ಇಲ್ಲಿ ಒಂದು ತಾತ ಚುರ್ಮುರಿನ ಮಾರ್ತಾ ಇದ್ರು. ಅಲ್ಲಿ ಚುರ್ಮುರಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ. ಯಾವಾಗ್ಲಾರು ನೀವು ಅರಸು ರೋಡ್ಗೆ ಹೋದ್ರೆ ಇಲ್ಲೊಂದ್ಸಲ ವಿಸಿಟ್ ಕೊಡಿ.